मामू, तुम्हारा गलती है। गाड़ी बंद करो, गाड़ी बंद करो बोल।
ಒಂದಿಟ್ಟು ವಿಜಲ್ ಹಿಡಿದು ತಡಿಲ್ಲ, ಹಂಗ್ಯಾಕ ಅವ್ರು ಕೇಳೋಣ. ವೀಕ್ಷಕರಿಗೆ ನಮಸ್ಕಾರ. ಬೆಳಗಾವಿಯ ಪಕ್ಕದ ಮಾರಿಯಾಳ್ ಗ್ರಾಮದ ಹತ್ತಿರ ಬಸ್ ಕಂಡಕ್ಟರ್ ಮೇಲೆ ಕೆಲವರು ಹಲ್ಲೆ ಮಾಡಿದ್ದಾರೆ. ಅವರು ಈಗ ಕಣ್ಣೀರು ಹಾಕ್ತಾ ಇದ್ದಾರೆ.
ಮಾಡುವಾಗ ಒಂದು ಹುಡುಗ ಒಂದು ಹುಡುಗಿ ನಿಮ್ಮ ರೀತಿ ಮಾತಾಡ್ಬೇಕಂತ ಹೇಳಿ ಬೆಳೀತಾರೆ. ನಾನು ಒಬ್ಬ ಕಾರಣ ಕನ್ನಡ ನಾನು ಕನ್ನಡ ಮಾತಾಡ್ತೀನಿ, ನನಗೆ ಮರಾಠಿ ಬರಲ್ಲ.
ಒಂದ್ ನಿಮಿಷ ರಪ್ಪ, ಒಂದ್ ನಿಮಿಷ ಕಕ್ಕ, ಒಂದ್ ನಿಮಿಷ, ಒಂದ್ ನಿಮಿಷ ಕಕ್ಕ.
ತಗೋಣ, ಒಂದೇ ಮಿನಿಟ್ ತಡ್ರಿಪ್ಪ. ಇದ ಹೇಳ್ರಿ, ಅಳ್ಬೇಡ್ರಿ ಕಕ್ಕರ, ಅಳ್ಬೇಡ್ರಿ ಅಪ್ಪ. ಅದಾರ ಎಲ್ಲ ಪೊಲೀಸ್ರದು ಅದಾರ, ಎಲ್ಲ ನೋಡ್ಕೋತಾರ್ರಿ, ಅಳ್ಬೇಡ್ರಿ. ಏ ತಡ್ರಿ. ಹಾಂ, ಬನ್ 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 ಬನ್. ಏ
ಜಾಗ ಮಾಡ್ಕೊಡ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್, ನೀವೇನ್ ಕನ್ನಡ ಮಾತಾಡ್ಲಿಲ್ಲ ಅಂತ ಬಡದ್ರೆ ಅದಕ್ಕೆ?
ಹೌದು ಸರ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.